ಕಿರಣ್ ಸೂರ್ಯ ಇದ್ದಾರೆ, ಮತ್ತಷ್ಟು ಡೀಟೇಲ್ಸ್ ಪಡೆಯೋಣ. Yes, over to you Kiran. ಈಗ ಸದ್ಯಕ್ಕೆ ದೇವಸ್ಥಾನದಲ್ಲಿ ಏನ್ ಕೆಲಸ ಕಾರ್ಯಗಳು ನಡೀತಾ ಇವೆ, ಏನ್ ಪೂಜಾ ಕೈಂಕರ್ಯಗಳು ಈಗ ಸಾಗ್ತಾ ಇವೆ? ಯಾಕಂದ್ರೆ ಹೊರಗಡೆ ಈಗಾಗಲೇ ಬಾಗಿಲು ಹಾಕಿದ್ದಾರೆ, ದೇವಸ್ಥಾನಕ್ಕೆ ಭಕ್ತರಿಗೆ ಈಗ ಪ್ರವೇಶ ಇಲ್ಲ. ಒಳಭಾಗದಲ್ಲಿ ಶುಚಿತ್ವ ಕಾರ್ಯ ಜೊತೆಗೆ ಕ್ಷೀರಾಭಿಷೇಕ ಇವೆಲ್ಲವೂ ಕೂಡ ಆಗ್ತಾ ಇದೆಯಾ ಕಿರಣ್?
ಹೌದ್ರಮ್ಮ, ಇನ್ನೇನು ಕೆಲವೇ ನಿಮಿಷಗಳಲ್ಲಿ ಗವಿಗಂಗಾಧರೇಶ್ವರ ದೇವಾಲಯದಲ್ಲಿ ವಿಶೇಷ ಪೂಜಾ ಕೈಂಕರ್ಯಗಳು ಕೂಡ ಆರಂಭವಾಗಲಿರುವಂಥದ್ದು. ಸದ್ಯ ನಾನೀಗ ದೇವಾಲಯದ ಮುಂಭಾಗದಲ್ಲಿದ್ದೀನಿ, ನಾನು ಕೂಡ ದೃಶ್ಯದಲ್ಲಿ ತೋರಿಸ್ತಾ ಇದ್ದೀನಿ. ಇವತ್ತು ಬೆಳಗ್ಗೆ ಐದು ಗಂಟೆಯಿಂದಲೇ ಗವಿಗಂಗಾಧರೇಶ್ವರನಿಗೆ ವಿಶೇಷವಾದಂತಹ ಪೂಜಾ ಕೈಂಕರ್ಯಗಳನ್ನು ಕೂಡ ಈಗಾಗಲೇ ಗವಿಗಂಗಾಧರೇಶ್ವರ ದೇವಾಲಯದಲ್ಲಿ ನಡೆಸಲಾಗ್ತಿರುವಂಥದ್ದು. ಒಂದು ಮಧ್ಯಾಹ್ನ ಒಂದು ಗಂಟೆವರೆಗೂ ಭಕ್ತರಿಗೆ ದರ್ಶನಕ್ಕೆ ಅವಕಾಶವನ್ನ ಕಲ್ಪಿಸಲಾಗಿತ್ತು. ಅದಾದ ನಂತರದಲ್ಲಿ ಗವಿಗಂಗಾಧರೇಶ್ವರ ದೇವಾಲಯದಲ್ಲಿ ಶುಚಿತ್ವ ಕಾರ್ಯಗಳನ್ನೆಲ್ಲವನ್ನೂ ಕೂಡ ಈಗಾಗಲೇ ಮಾಡ್ತಾ ಇರುವಂಥದ್ದು ಒಂದು. ಎರಡನೇದಾಗಿ ಸಂಜೆ ಐದು ಎರಡಕ್ಕೆ ಸೂರ್ಯದೇವ ಗವಿಗಂಗಾಧರೇಶ್ವರನನ್ನ ನಮಿಸುವಂಥದ್ದು. ಈ ಒಂದು ಕೌತುಕದ ಕ್ಷಣವನ್ನ ಕಣ್ತುಂಬಿಕೊಳ್ಳಲಿಕ್ಕೆ ಈಗಾಗಲೇ ಕೂಡ ರಾಜ್ಯದ ಮೂಲೆ ಮೂಲೆಗಳಿಂದ ಸಾವಿರಾರು ಸಂಖ್ಯೆಯಲ್ಲಿ ಭಕ್ತರು ಕೂಡ ಈಗಾಗಲೇ ಆಗಮಿಸ್ತಾ ಇರುವಂಥದ್ದು. ನಾನೇನ್ ತೋರಿಸ್ತಾ ಇದ್ದೀನಿ ನಿಮಗೆ ಸೂರ್ಯ ದ್ವಾರ. ಈ ಸೂರ್ಯ ದ್ವಾರದ ಮೂಲಕವಾಗಿ ನಾಲ್ಕು ಮೂವತ್ತ ಐದಕ್ಕೆ ದೇವಾಲಯವನ್ನ ಸೂರ್ಯದೇವ ಸ್ಪರ್ಶಿಸ್ತಾನೆ, ಅಂದ್ರೆ ಎಂಟ್ರಿ ಆಗ್ತಾನೆ ಅಂತೇಳಿ. ಆ ಬಲಭಾಗದಲ್ಲಿ ಅಂದ್ರೆ ಗವಿಗಂಗಾಧರೇಶ್ವರ ದೇವಾಲಯದ ಬಲಭಾಗದಲ್ಲಿರುವಂತಹ ಕಿಂಡಿಯ ಮೂಲಕವಾಗಿ ಸೂರ್ಯದೇವ ದೇವಾಲಯದೊಳಗೆ ಎಂಟ್ರಿ ಆಗ್ತಾನೆ. ಎಂಟ್ರಿ ಆದ ನಂತರದಲ್ಲಿ ಗವಿಗಂಗಾಧರೇಶ್ವರ ಶಿವಲಿಂಗದ ಮುಂದೆ ಇರುವಂತಹ ನಂದಿಯನ್ನ ಮೊದಲಿಗೆ ನಮಿಸಿ, ಅದಾದ ನಂತರದಲ್ಲಿ ಕೆಳಭಾಗದಿಂದ ಅಂದ್ರೆ ಗವಿಗಂಗಾಧರೇಶ್ವರನ ಪಾದದಿಂದ ಹಿಡಿದು ತಲೆಯವರೆಗೂ ಕೂಡ ಎರಡು ನಿಮಿಷಗಳ ಕಾಲ ಸೂರ್ಯದೇವ ನಮಿಸುವಂತಹ ಈ ಒಂದು ವಿಶೇಷವಾದಂತಹ ಕ್ಷಣ ಕೂಡ ಇನ್ನೇನು ಕೆಲವೇ ನಿಮಿಷಗಳಲ್ಲಿ ಆರಂಭವಾಗಲಿರುವಂಥದ್ದು. ರಮನ್, ನಾನು ನಿಮಗೇನು ತೋರಿಸ್ತಾ ಇದ್ದೀನಿ, ಈ ಮುಂಭಾಗದಲ್ಲಿರುವಂತಹ ಸೂರ್ಯದ್ವಾರ. ಈ ಸೂರ್ಯದ್ವಾರದ ಮೂಲಕವಾಗಿ ಸೂರ್ಯದೇವ ಎಂಟ್ರಿ ಆಗ್ತಾನೆ. ಎಂಟ್ರಿ ಆದ ನಂತರದಲ್ಲಿ ಮುಂಭಾಗದಲ್ಲಿರುವಂತಹ ಏನು ಕಿಂಡಿ ಇದೆ, ಆ ಕಿಂಡಿಯ ಮೂಲಕವಾಗಿ ಸೂರ್ಯದೇವ ಎಂಟ್ರಿ ಆಗುವಂತಹ ಈ ಒಂದು ಕ್ಷಣ ಕೂಡ ಆರಂಭ ಆಗಲಿರುವಂಥದ್ದು. ನನ್ನ ಜೊತೆಯಲ್ಲಿ ಈ ಬಗೆಗೆ ಮಾತಾಡ್ಲಿಕ್ಕೆ ಭಕ್ತರು ಕೂಡ ಇದ್ದಾರೆ. ಸರ್, ತಾವು ಯಾವ ಊರಿಂದ ಬಂದಿದ್ದೀರಾ, ಏನ್ ಹೇಳ್ತೀರಾ ಈ ಒಂದು ವಿಶೇಷವಾದಂತಹ ಕೌತುಕವನ್ನ ಕಣ್ತುಂಬಿಕೊಳ್ಳಿಕ್ಕೆ ಬಂದಿದ್ದೀರಾ?
ಸರ್ ನಮಸ್ಕಾರ, ನನ್ನ ಹೆಸರು ವಿಜಯ್ ಕುಮಾರ್ ಭೋಸ್ಲೆ ಅಂತ. ನಾನು ಬಿಜಾಪುರ ಜಿಲ್ಲೆ ಇಂಡಿ ತಾಲೂಕಿನಿಂದ ಬಂದಿದ್ದೀನಿ. ಈ ಸುಮಾರು ವರ್ಷಗಳಿಂದ ನಾನು ಕೇಳ್ಪಟ್ಟಿದ್ದೆ, ಇದು ನೋಡಲಿ ಅಂತ ನಾನು ಬಿಜಾಪುರದಿಂದ ಬಂದೆ. ಈ ಸೂರ್ಯದೇವ ಶ್ರೀ ಗವಿ ಗಂಗಾ ಗಂಗಾಧರೇಶ್ವರ ಸ್ವಾಮೀಜಿಯನ್ನು ಸೂರ್ಯನ ಮೂಲಕ ಸ್ಪರ್ಶಿಸ್ತಾರೆ ಇದೇ ಟೈಮಲ್ಲಿ ಅಂತ ಗೊತ್ತಾಗಿ ನಂಗೆ ಸುಮಾರು ವರ್ಷ ಆಗಿಲ್ಲ ನಡೆದಿತ್ತು. ನಾವು ನೋಡಬೇಕು ಅಂತ ಕುತೂಹಲದಿಂದ ಅಲ್ಲಿಂದ ಬಂದಿದ್ವಿ. ನಾವು ನಮ್ಮ ಶ್ರೀಮತಿ ಅವ್ರ ಜೊತೆಗೆ ಬಂದಿದ್ದೀವಿ ಸರ್.
ಮೇಡಮ್, ತಾವು ಕೂಡ ಇವತ್ತು ಕುಟುಂಬ ಸಮೇತರಾಗಿ ಈ ಒಂದು ದರ್ಶನಕ್ಕೆ ಆಗಮಿಸಿದ್ರ, ಏನ್ ಹೇಳ್ತೀರಾ ಮೇಡಮ್?
ನನಗೆ ಖುಷಿ ಆಗ್ತಾ ಇದೆ. ಫಸ್ಟ್ ಟೈಮ್ ಬಂದಿದ್ದು, ಇಷ್ಟು ದೂರ ಬಂದ್ರೂ ನಮ್ಗೆ ಈ ಇದು ಕ್ಷಣ ನೋಡೋಕೆ ಸಿಗ್ತಾ ಇದೆ ಅಲ್ಲ ಅಂತ ತುಂಬ ಖುಷಿ ಆಗ್ತಾ ಇದೆ.
ಮತ್ತೊಬ್ರು ಕೂಡ ನನ್ನ ಜೊತೆಲಿದ್ದಾರೆ. ಸರ್, ಈ ಒಂದು ದೇವಾಲಯದ ದರ್ಶನಕ್ಕೆ ಆಗಮಿಸಿದ್ರ, ಏನ್ ಹೇಳ್ತೀರಿ?
ಸರ್, ನಾನು ಡಾಕ್ಟರ್ ಪ್ರಕಾಶ್ ಪಾಗೋಜೆ ಅಂತೇಳಿ, M D Maratha Development Corporation. ಇವತ್ತಿನ ದಿವಸ ತುಂಬ ಖುಷಿ ಆಗ್ತಾ ಇದೆ ನನಗೆ. ಫಸ್ಟ್ ಟೈಮ್ ನಾವು ಇವತ್ತು ಈ ದೇವಸ್ಥಾನದಲ್ಲಿ ಬಂದಿದ್ದೀವಿ. ಧನು ರಾಶಿಯಿಂದ ಮಕರ ರಾಶಿಗೆ ಯಾವಾಗ ರವಿ ಗ್ರಹ ಸಂಚಾರ ಮಾಡ್ತಾನಲ್ಲ, ಆ ಸಂದರ್ಭದಲ್ಲಿ ಈ ಒಂದು ಮಕರ ಸಂಕ್ರಾಂತಿ ಪ್ರಾರಂಭ ಆಗುತ್ತೆ. ಒಂಬತ್ತು ಗ್ರಹಗಳಲ್ಲಿ ವಿಶೇಷವಾಗಿ ಈ ರವಿ ಗ್ರಹ ಬಹಳ ವಿಶೇಷವಾದ ಗ್ರಹ. ಇದು ಮನುಷ್ಯನ ಪ್ರತಿನಿತ್ಯ ಜೀವನದಲ್ಲಿ ರವಿ ಗ್ರಹ ಪ್ರ ಪ್ರಭಾವವನ್ನು ಬೀರ್ತಾ ಇರುತ್ತೆ.
Okay Kiran,
ಇವತ್ತಿನ ದಿವಸ ಸಂಕ್ರಾಂತಿ ದಿವಸ ಏನು ಗವಿಗಂಗಾಧರೇಶ್ವರ ದೇವಸ್ಥಾನದ ಸ್ಪರ್ಶ.
Thank you. ಅಂದ್ರೆ ರಮನ್, ಇವಿಷ್ಟು ಕೂಡ ಆ ಗವಿಗಂಗಾಧರೇಶ್ವರ ಸ್ವಾಮಿಯ ದರ್ಶನವನ್ನು ಪಡೀಲಿಕ್ಕೆ ಆಗಮಿಸಿರುವಂತಹ ಭಕ್ತರ ಮಾತುಗಳಾಗಿರುವಂಥದ್ದು.
yes, right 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 thank you thank you Kiran. ಇನ್ನೇನು ಕೆಲವೇ ಹೊತ್ತಿನಲ್ಲಿ ಸೂರ್ಯ ರಶ್ಮಿಯ ಸ್ಪರ್ಶ, ಈ ಒಂದು ವಿಶೇಷವಾದಂತಹ ದೃಶ್ಯವನ್ನ ನೀವು ಕೂಡ ಕಣ್ತುಂಬ್ಕೋಬಹುದು. ನಾನ್ ಸ್ಟಾಪ್ ನೇರ ಪ್ರಸಾರ ಮುಂದುವರಿಯುತ್ತೆ.